ಇವತ್ತು ಬಹಳ ಜನಪ್ರಿಯವಾಗಿದೆ, ಇಡೀ ರಾಷ್ಟ್ರದಲ್ಲಿ ಎಲ್ಲರೂ ಅದನ್ನು ಅಳವಡಿಸ್ಕೋತಾ ಇದ್ದಾರೆ ಅನ್ನುವಂಥ ರಾಜ್ಯಪಾಲರ ಭಾಷಣದಲ್ಲಿ ಉಲ್ಲೇಖ ಆಗಿದೆ. ಈ ಒಂದು ಉಲ್ಲೇಖ ಆಗಿರುವಂಥ ವಿಚಾರ ನಿಜಕ್ಕೂ karnataka ಅಂದರೆ ಖಂಡಿತ ಜನಪ್ರಿಯತೆ ಇರೋದು, karnataka ಅಂದರೆ ಒಂದು ಪ್ರಗತಿಪರವಾದಂಥ ಒಂದು ರಾಜ್ಯ. ಆದರೆ ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ karnataka ಮಾಡೆಲ್ ಅಂದರೆ ಒಂದು ಕೆಟ್ಟ ಆಡಳಿತ, ಭ್ರಷ್ಟಾಚಾರದ ಸರ್ಕಾರ, ಅವ್ಯವಸ್ಥೆ, ಜನರಿಗೆ ಅನನುಕೂಲತೆ, ವಿದ್ಯುತ್ ಶಕ್ತಿ ಇಲ್ಲ, ಯಾವುದೇ ರೀತಿಯಾದಂಥ ಸೌಕರ್ಯಗಳು, ಆಡಳಿತ ಸೌಲಭ್ಯ ಸಹಕಾರಗಳು ಕೊಡದೆ ಬರದ ನಿರ್ವಹಣೆಯಲ್ಲೂ ಸಂಪೂರ್ಣ ವಿಫಲವಾಗಿದೆ ಸರ್ಕಾರ. ಹಾಗಾಗಿ ಈ ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣ ವಿಫಲವಾಗಿದೆ, ಎಲ್ಲ ಫೈಲ್ಗಳು ಸಹ ವಿಲೇವಾರಿ ಆಗ್ತಿಲ್ಲ. ಹಾಗಾಗಿ ಜನರಿಗೆ ಸಂಪೂರ್ಣ ಅನನುಕೂಲತೆ ಆಗಿದೆ. ಇದರ ಜೊತೆಯಲ್ಲೇ ಏನೊಂದು ಗ್ಯಾರಂಟಿ ಯೋಜನೆಗಳನ್ನು ಹೇಳ್ತಿದ್ದಾರೆ, ಅವ್ರು ಮಾತು ಕೊಟ್ಟಂತೆ ನಡ್ಕೊಂಡಿಲ್ಲ. ಏನು ಗ್ಯಾರಂಟಿಗಳು ಯಾವ ಮಟ್ಟದಲ್ಲಿ ಅನುಷ್ಠಾನ ಆಗಬೇಕಾಗಿತ್ತು, ಕೇವಲ ನೆಪ ಮಾತ್ರವಾಗಿ ಅದು ಪ್ರಸ್ತಾವನೆ ಆಗಿದೆ. ಅವರು ಹೇಳಿದ ಮಟ್ಟದಲ್ಲಿ ಹೇಳಿದಂತೆ ಏನೊಂದು ಇನ್ನೂರು ಯೂನಿಟ್ ಕರೆಂಟನ್ನು ಪ್ರತಿಯೊಬ್ಬರಿಗೂ ಕೊಡ್ತೀನಿ ಅಂತ ಹೇಳಿದ್ರು, ಪ್ರತಿಯೊಂದು ಕುಟುಂಬಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು, ಪ್ರತಿಯೊಬ್ಬ ಗ್ರಾಹಕನಿಗೆ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ಟಿಲ್ಲ. ಇವತ್ತು ಶಕ್ತಿ ಯೋಜನೆಯಲ್ಲಿ ಬಸ್ಗಳ ಕೊರತೆ, ಶಾಲೆಗೂ ಕಾಲೇಜ್ಗೆ ಹೋಗ್ತಿರುವಂಥ ವಿದ್ಯಾರ್ಥಿಗಳಿಗೆ ಅನಾನುಕೂಲತೆ, ರೈತರಿಗೆ ಅನಾನುಕೂಲತೆ, ಮಹಿಳೆಯರಿಗೆ ಅನಾನುಕೂಲತೆ, ಇದ್ದಂಥ ಬಸ್ಗಳ ಸಂಖ್ಯೆನೂ ಕಮ್ಮಿ ಆಗಿದೆ, ಆದರೆ ಪ್ಯಾಸೆಂಜರ್ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಹೇಗೆ ಓಡಾಡಬೇಕು, ಇದು ಅನಾನುಕೂಲತೆ. ಮತ್ತು ಗೃಹಲಕ್ಷ್ಮಿನಲ್ಲಿ ಹೇಳಿದರೆ ಆ ಗೃಹಲಕ್ಷ್ಮಿನೂ ಅನುಷ್ಠಾನ ಆಗಿಲ್ಲ. ಒಟ್ಟಾರೆ karnataka ಮಾಡೆಲ್ ಅಂತ ಏನಿವತ್ತು ಸರ್ಕಾರ ಹೇಳಿದೆ, ಆ karnataka ಮಾಡೆಲ್ ಫೇಲ್ಯೂರ್ ಮಾಡೆಲ್ಲು, ಅಪಕೀರ್ತಿಯ ಮಾಡೆಲ್ ಅನ್ನ karnataka ಅಂದ್ರೆ ಒಳ್ಳೆ ಹೆಸರು ಪಡ್ಕೊಂಡಿತ್ತು. ಆದರೆ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಸಂಪೂರ್ಣವಾಗಿ ಕೆಟ್ಟ ಹೆಸರು ಪಡೆಯುವಂತ ಸಂದರ್ಭ ನಿರ್ಮಾಣವನ್ನ ಈ ಸರ್ಕಾರ ಮಾಡಿದೆ. ಆಡಳಿತದಲ್ಲಾಗ್ಲಿ, ಅಭಿವೃದ್ಧಿನಲ್ಲಾಗ್ಲಿ, ಎಲ್ಲಾ ವಿಚಾರದಲ್ಲೂ ಸಂಪೂರ್ಣ ವಿಫಲವಾಗಿರುವಂತಹ karnataka ಮಾಡೆಲ್ ಅನ್ನು ಕೊಟ್ಟಿರುವಂತಹ ಸರ್ಕಾರ ಇದ್ರೆ ಅದು karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ. ಸನ್ಮಾನ್ಯ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಬಂದಿರುವಂತಹ ಇಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ಬಂದಿರುವಂತಹ ಅವಧಿಯಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಎನ್ ಡಿ ಆರ್ ಎಫ್ ಹಣ ತರೋದ್ರಲ್ಲಿ ವಿಪಕ್ಷ ನಾಯಕರು ಮತ್ತೆ ಸಂಸದರು ಯಾರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಹೇಳಿ ಕೃಷ್ಣ ಬೈರೇಗೌಡರು ತುಂಬಾ ಗರಂ ಆಗಿರೋದು.
ನೋಡಿ, ಗರಂ ಆಗ್ಲಿಕ್ಕೆ N D R F guidelines ಅಲ್ಲಿ ಏನ್ ಅರ್ಜಿ ಸಲ್ಲಿಸಿದರೋ ಖಂಡಿತ N D R F guideline ಪ್ರಕಾರವಾಗಿ ಅವ್ರಿಗೆ ಸಿಗುವಂತ ಹಣ ಖಂಡಿತವಾಗಿ ಸಿಗುತ್ತೆ. ಎನ್ ಡಿ ಆರ್ ಎಫ್ ಮಾನದಂಡ ಪ್ರಕಾರವಾಗಿ ಏನಿವತ್ತು ರಾಜ್ಯ ಸರ್ಕಾರ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಆ ಗೈಡ್ಲೈನ್ಸ್ ಅರ್ಜಿಯನ್ನು ಸಹ ಯಾವತ್ತೂ ಸದನದಲ್ಲೂ ಮಂಡಿಸಿಲ್ಲ, ಯಾರಿಗೂ ತಿಳಿಸೂ ಇಲ್ಲ. ಇವತ್ತು N D R F guidelines ಪ್ರಕಾರವಾಗಿ ಏನ್ ರಾಜ್ಯಕ್ಕೆ ಸಿಗಬೇಕಾಗಿದೆಯೋ ಖಂಡಿತವಾಗಿಯೂ ಅದು ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ದುಡ್ಡು karnataka ರಾಜ್ಯ ಸರ್ಕಾರಕ್ಕೆ ಸಿಗುತ್ತೆ. ಆದರೆ ಇವತ್ತು ಒಂದು ಸರ್ಕಾರವಾಗಿ ಇವರೆಷ್ಟು ಖರ್ಚು ಮಾಡಿದ್ದಾರೆ, ಇವ್ರು ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದಾರೆ? ಇವರ ಅಂಕಿಅಂಶ ನೋಡಿದಾಗ ನೀವು ನೋಡ್ಬೋದು, ಎಲ್ಲ ಸರ್ಕಾರಗಳು ನಮ್ಮ ಅವಧಿಯಲ್ಲಿ, ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಎಲ್ಲ ಖರ್ಚನ್ನು ಮಾಡಿ ನಮಗೇನು ಕೇಂದ್ರದಿಂದ ಸಿಗಬೇಕೋ ಸಿಕ್ಕೇ ಸಿಗುತ್ತೆ, ಅದನ್ನು ಪಡ್ಕೋತಿದ್ದು. ಆದ್ರೆ ಇವತ್ತು ಸರ್ಕಾರ ಪಾಪರಾಗಿದೆ ಅನ್ಸುತ್ತೆ. ಸರ್ಕಾರದಲ್ಲಿ ಪಾಪರಾಗಿರೋ ಕಾರಣ ಹಾಲು ಉತ್ಪಾದಕರಿಗೆ ಹಣ ಬಿಡುಗಡೆ ಮಾಡಲ್ಲ, ಇಲ್ಲಿ ಬರಕದಲ್ಲಿ ಸಂಕಷ್ಟದಲ್ಲಿರುವಂಥ ರೈತರಿಗೆ ಹಣ ಬಿಡುಗಡೆ ಮಾಡಲ್ಲ. ಯಾವ ರೀತಿಯಾದಂಥ ಅನುಕೂಲತೆಗಳನ್ನು ಕೊಡದೆ ಇವತ್ತು ಪಾಪರಾಗಿರುವಂಥ ಈ ಸರ್ಕಾರ ಅದನ್ನು ಹೇಳ್ತಿಲ್ಲ ನೇರವಾಗಿ. ಶ್ವೇತಪತ್ರವನ್ನು ಯಾವ್ದಾದ್ರ ಮೇಲೆ ಹೊರಡಿಸ್ತೀನಿ ಅಂತ ಹಣಕಾಸಿನ ಮೇಲೆ ಹೊರಡಿಸ್ಲಿ. ಈ ಸರ್ಕಾರ ಹೊರಡಿಸದೆ ಕಾರಣ ಇವತ್ತು ಸರ್ಕಾರ ಹಣಕಾಸಿನಲ್ಲಿ ಕಷ್ಟದಲ್ಲಿದೆ ಅನ್ನುವಂಥದ್ದನ್ನ ವ್ಯಕ್ತಪಡಿಸದೆ ಇವತ್ತು ಬರದಲ್ಲಿ ಸಂಕಷ್ಟದಲ್ಲಿರುವಂಥ ರೈತರಿಗೆ ಕೈ ಹಿಡಿಯೋದಕ್ಕೆ ಸಂಪೂರ್ಣವಾಗಿ ವಿಫಲವಾಗಿರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಕೇಂದ್ರದಿಂದ N D R F N D R F guidelines ಪ್ರಕಾರವಾಗಿ ಎಲ್ಲ ಹಣವು ರಾಜ್ಯಕ್ಕೆ ದೊರಕುತ್ತೆ, ಸಿಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.